Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಕ್ರೋಶ ಹಾಕಿದ್ಮೇಲೆ ಯಾವ ರೀತಿ ಹಾಕುವುದು ಸಿಂಪಲ್ ಆಗಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಸ್ಯಾರಿ ಫುಲ್ ಕ್ರೋಶನ ಆಲ್ರೆಡಿ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ಇದು ನಾನು ಆಲ್ರೆಡಿ 2-3 ವೀಡಿಯೋ ಹಾಕಿದ್ದೀನಿ ಯಾವ ರೀತಿ ಕ್ರೋಶ ಹಾಕುವುದು ಸಿಂಪಲ್ ಆಗಿ ಅಂತಂದ್ಬಿಟ್ಟು. ಸೊ ಅದೇ ಮೆಥಡಲ್ಲಿ ಹಾಕ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ಈ ಕ್ರಿಸ್ಟಲ್ ಬೀಡ್ಸ್ನ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ. ಈ ಕ್ರಿಸ್ಟಲ್ ಬೀಡ್ಸ್ ಕುಚ್ಚು ಕಟ್ಟದೇನೆ ಯಾವ ರೀತಿ ಸಿಂಪಲಾಗಿ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ನಾನು 2 ಚೈನನ್ನು ಹಾಕ್ಕೊತಾ ಇದ್ದೀನಿ. 2 ಚೈನ್ ಆಗಿದ್ಮೇಲೆ ಈ ಕ್ರಿಸ್ಟಲ್ ಬೀಡ್ಸ್ನ ಹಾಕ್ಕೋಬೇಕು ನಾವು. ನೋಡಿ, ಈ ರೀತಿಯಾಗಿ ಆಲ್ರೆಡಿ ಅದಕ್ಕೆ ಬೀಡ್ಸ್ಗೆ ಕಂಬಿ ಥರ ಒಂಥರ ಹೋಲ್ ಥರ ಇರುತ್ತೆ. ಆ ಕಂಬಿ ಒಳಗಡೆ ನಾವು ಸೂಜಿಯನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಹಾಕ್ಕೊಳ್ಳೋದು ಅಷ್ಟೇ. ಅದನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಇವಾಗ ನಾನು ಸಿಲ್ವರ್ ಕಲರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಸಿಲ್ವರ್ ಕಲರ್ ಒಂದು ಬೀಡ್ಸನ್ನು ಹಾಕ್ಬಿಟ್ಟು ದಾರ ತಗೊಂಡೋಗಿ ಒಳಗಡೆಯಿಂದ ಮೇಲ್ಗಡೆಗೆ ದಾರವನ್ನು ಹೇಳ್ಕೊಂಬಿಟ್ಟು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ಒಂದು ಕಂಬವನ್ನು ಹಾಕೊಂಬಿಟ್ಟು ಆಮೇಲೆ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಇದು ಈ ಬೀಡ್ಸ್ ಹಾಕೋದೇನು ನಾನು ಫುಲ್ ವೀಡಿಯೋ ಅಷ್ಟು ನೀಟಾಗಿ ತೋರಿಸ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ 2-3 ವೀಡಿಯೋ ಹಾಕಿದ್ದೀನಿ, ಅದರಲ್ಲಿದೆ. ಸೊ ಅದರಿಂದಾಗಿ ಇದನ್ನು ಅಷ್ಟೊಂದು ನೀಟಾಗೇನು ನಾನು ತೋರ್ಸೋಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ಎಲ್ಲ ಸೇಮ್ ಆಗಿಬಿಡುತ್ತೆ ವೀಡಿಯೋಗಳೆಲ್ಲ. ಸೊ ಅದರಿಂದಾಗಿ ಬರೀ ಬೀಡ್ಸ್ ಹಾಕೋದನ್ನಷ್ಟೇ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸಿಲ್ವರ್ ಕಲರ್ ಬೀಡ್ಸ್ ಕೂಡ ಹಾಕ್ಕೊಂಡಿದ್ದಾಯಿತು. ಇವಾಗ ಇಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ, ತುಂಬ ನೀಟಾಗಿ ಈ ಕ್ರಿಸ್ಟಲ್ ಬೀಡ್ಸ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ಇವಾಗ ನಾವು ಫಸ್ಟು ಚೈನನ್ನು ಹಾಕೋಬೇಕಿಲ್ಲಿ ಒಂದು ಚೈನನ್ನು ಹಾಕೋಬೇಕು. ನಂತರ ಚೈನ್ ಹಾಕಿದ ಮೇಲೆ ಕ್ರೋಶ ನೀಡಲನ್ನು ತೆಗೆದುಬಿಟ್ಟು ಈ ರೀತಿ ಕ್ರಿಸ್ಟಲ್ ಬೀಡ್ಸ್ಗೆ ಹೋಲ್ ಏನಿರುತ್ತೆ ಅದರ ಒಳಗಡೆಗೆ ಸೂಜಿಯನ್ನು ತೇರಿಸ್ಕೊಂಡ್ಬಿಟ್ಟು ದಾರಾನ ಈ ರೀತಿ ಎಳ್ಕೊಂಬಿಟ್ಟು ತಿರ್ಗಾ ಕೂಡ ಒಂದು ಚೈನನ್ನು ಹಾಕಿಬಿಟ್ಟು ನಾವು ಲಾಕ್ ಮಾಡ್ಕೋಬೇಕು. ಕುಚ್ಚು ಕಟ್ಟೋದಕ್ಕೆ ನಾವು ಏನು ಗ್ಯಾಪ್ ಬಿಟ್ಟಿರ್ತೀವಲ್ಲ, ಸೊ ಕುಚ್ಚು ಬದಲು ಈ ಬೀಡ್ಸನ್ನು ಹಾಕೊಳ್ಳೋದಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನು ಟ್ರೈ ಮಾಡೋಣ ಅಂತಂದ್ಬಿಟ್ಟು ಹಾಕಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತು. ಅದಕ್ಕೆ ನಿಮಗೂ ಹಂಗೆ ತೋರಿಸ್ಬಿಡೋಣ ವೀಡಿಯೋದಲ್ಲಿ ಅಂತಂದ್ಬಿಟ್ಟು ವೀಡಿಯೋನ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಫ್ರೆಂಡ್ಸ್, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಆ ಬೀಡ್ಸ್ ಹಾಕೋದ್ರಿಂದ. ಇವಾಗ ನೋಡಿ, ತಿರ್ಗಾ ಕೂಡ ನಾನು ಸಿಲ್ವರ್ ಕಲರ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಯಾಕೆ ಸಿಲ್ವರ್ ಹಾಕ್ತಾ ಇದ್ದೀನಿ ಅಂದರೆ ಸ್ಯಾರಿಯಲ್ಲಿ ಸಿಲ್ವರ್ ಇದೆ, ಗೋಲ್ಡು ಇದೆ. ಇದೇ ಕಸ್ಟಮರ್ದು ಇದು ಮದುವೆ ಸ್ಯಾರೀಸ್, ಇದು ಒಂದು 6 ಸೀರೆ ಇತ್ತು, 6ರಲ್ಲೂ ಸಿಲ್ವರು ಇದೆ, ಗೋಲ್ಡು ಇದೆ. ಸೊ ಆಲ್ರೆಡಿ ಎಲ್ಲ ಸೀರೆಗಳಿಗೂ ನಾನು ಗೋಲ್ಡ್ ಹಾಕಿದ್ದೆ. ಸೊ ಈ ಒಂದು ಸೀರೆಗಾದರೂ ಸಿಲ್ವರ್ ಬೀಡ್ಸ್ ಹಾಕೋಣ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಕ್ರಿಸ್ಟಲ್ ಬೀಡ್ಸ್ ಇಷ್ಟೇ ಈಸಿಯಾಗಿ ತುಂಬ ಸುಲಭವಾಗಿ ಹಾಕೋಬೋದು ಫ್ರೆಂಡ್ಸ್ ಇದು.
ನಿಮಗೇನಾದರೂ ಅರ್ಜೆಂಟ್ ಇತ್ತು ಅಂತಂದರೆ ಕುಚ್ಚು ಕಟ್ಕೊಳ್ಳೋ ಬದಲು ಈ ಬೀಡ್ಸನ್ನು ಹಾಕ್ಕೊತ ಹೋಗಿ, ನಿಮಗೆ ಕುಚ್ಚು ಕಟ್ಟೋ ಕೆಲಸ ಇರಲ್ಲ, ತುಂಬ ಬೇಗ ಆಗುತ್ತೆ ಆ್ಯಂಡ್ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಈ ಬೀಡ್ಸ್ ಬಂದುಬಿಟ್ಟು ನಿಮಗೆ ಒಂದು ಪ್ಯಾಕೆಟ್ 120, ಇದು ಚಿಕ್ಕದು. ದೊಡ್ಡ ಸ್ವಲ್ಪ ಇದರಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ, ಅದು 150 ರುಪೀಸು. ನಿಮಗೆ ಎಲ್ಲ ಕಲರ್ಸ್ಗಳು ಸಿಗುತ್ತೆ ಅಂಗಡಿಗಳಲ್ಲಿ. ನಿಮಗೆ ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಆ ಬೀಡ್ಸನ್ನು ತಂದು ಹಾಕ್ಕೊಳ್ಳಿ. ಇಷ್ಟೇ ಈ ಬೀಡ್ಸ್ ಹಾಕೋದು. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದರೆ please subscribe to my channel.